ಜಿಲ್ಲೆಯ ಪ್ರತಿಯೊಬ್ಬರು ಸೈನಿಕರಂತೆ ಕೆಲಸ ಮಾಡಬೇಕು: ಬಸನಗೌಡ ದದ್ದಲ್. ಜಿಲ್ಲಾಡಳಿತದೊಂದಿಗೆ ಕೈ ಜೋಡಿಸಬೇಕು. ಸಾರ್ವಜನಿಕರು ಯಾವುದೇ ರೀತಿಯ ಭಯ ಪಡಬಾರದು. ಕೇಂದ್ರ ಸರ್ಕಾರದ ಆದೇಶದಂತೆ ಹಾಗೂ ರಾಜ್ಯ ಸರ್ಕಾರದ ಸೂಚನೆಯಂತೆ ಜಿಲ್ಲೆಯಲ್ಲಿ ಅಣುಕು ಪ್ರದರ್ಶನ ಹಮ್ಮಿಕೊಳ್ಳಲಾಗಿದ್ದು, ಅಣುಕು ಪ್ರದೇಶದ ಮುಖ್ಯ ಉದ್ದೇಶವು ಶತ್ರು ದೇಶಗಳಿಂದ ದಾಳಿಯಾದ ಸಂದರ್ಭದಲ್ಲಿ ಸಾರ್ವಜನಿಕರು ರಕ್ಷಣಾ ಕ್ರಮಕ್ಕೆ ಸಂಬಂಧಪಟ್ಟಿದ್ದಾಗಿರುತ್ತೆ ಅಂತ ಇದೇ ವೇಳೆ ಜಿಲ್ಲಾಧಿಕಾರಿಗಳಾದ ನಿತೀಶ್ ಕೆ ಅವರು ತಿಳಿಸಿದರು. ತುರ್ತು ಪರಿಸ್ಥಿತಿ ವೇಳೆ ವಿವಿಧ ಇಲಾಖೆಗಳಿಂದ ಯಾವ ರೀತಿಯಲ್ಲಿ ಕಾರ್ಯನಿರ್ವಹಣೆ ಮಾಡಬೇಕು, ಸಾರ್ವಜನಿಕರು ಯಾವ ರೀತಿಯಲ್ಲಿ ವರ್ತಿಸಬೇಕು ಎನ್ನುವುದನ್ನು ತಿಳಿಸುವುದಕ್ಕೆ ಬೇರೆ ಬೇರೆ ಇಲಾಖೆಗಳು ಮತ್ತು ಭದ್ರತಾ ಪಡೆಯ ತಂಡಗಳು ಹೇಗೆ ಕಾರ್ಯನಿರ್ವಹಣೆ ಮಾಡಬೇಕು ಮತ್ತು ಎಂಥದ್ದೇ ಪರಿಸ್ಥಿತಿ ಎದುರಾದರೂ ಕೂಡ ಎಲ್ಲರೂ ಸೇರಿ ಅದನ್ನು ಹೇಗೆ ನಿಭಾಯಿಸಬೇಕು ಎನ್ನುವುದರ ಪೂರ್ವ ತಯಾರಿ ಇದಾಗಿದೆ ಅಂತ ತಿಳಿಸಿದರು. ಇನ್ನು ವಿವಿಧ ಇಲಾಖೆಗಳ ಸಮನ್ವಯಗಳೊಂದಿಗೆ ಅಣುಕು ಪ್ರದರ್ಶನ ಮಾಡಬೇಕು. ಸಾರ್ವಜನಿಕರಲ್ಲಿ ಯಾವುದೇ ರೀತಿಯಲ್ಲಿ ಗೊಂದಲ ಹಾಗೂ ಭಯ ಇರಬಾರದು. ಜಿಲ್ಲಾಡಳಿತವು ಈಗಾಗಲೇ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿಕೊಂಡಿದೆ. ದೇವಸುಗೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ 5ರಿಂದ 6 ಹಳ್ಳಿಗಳಲ್ಲಿ ತರಬೇತಿಯನ್ನು ನೀಡಲಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಜಿಲ್ಲೆಯ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ತರಬೇತಿ ನೀಡಲಾಗುವುದು. ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪೊಲೀಸ್ ಇಲಾಖೆಯಿಂದ ಕಂಟ್ರೋಲ್ ರೂಮ್ ಪ್ರಾರಂಭ ಮಾಡಲಾಗಿದ್ದು, ಸಾರ್ವಜನಿಕರು ಸದುಪಯೋಗ ಪಡೆದುಕೊಳ್ಳಬೇಕು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಎನ್ಸಿಸಿ ವಿದ್ಯಾರ್ಥಿಗಳು ಇದ್ದರು. ಇನ್ನು ಪತ್ರಕರ್ತರಿಗೆ ವೀಕ್ಷಣೆಗೆ ಅವಕಾಶವನ್ನು ನೀಡಲಾಗಿದೆ. ಇನ್ನು ಯಾವುದೇ ಮಹತ್ವದ ವಿಷಯಗಳ ಬಗ್ಗೆ ಜನಜಾಗೃತಿ ಮೂಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವ ಜಿಲ್ಲೆಯ ಮಾಧ್ಯಮ ಪ್ರತಿನಿಧಿಗಳಿಗೆ ಸಹ ಅಣುಕು ಪ್ರದರ್ಶನ ವೀಕ್ಷಣೆಗೆ ಅವಕಾಶವನ್ನು ಕಲ್ಪಿಸಲಾಗಿತ್ತು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
बोलो भारत माता की. ಇವತ್ತಿನ ದಿನ ಅಣುಕು ಪ್ರದರ್ಶನವನ್ನ ಏನು ಮಾಕ್ ಡ್ರಿಲ್ ಅಂತ ಹೇಳಿ ಕರಿತಾ ಇದ್ದೀವಿ. ಇವತ್ತು ಈಗಾಗಲೇ ಎಲ್ಲ ಸಾರ್ವಜನಿಕರಿಗೆ, ದೇವಸುಗೂರು, ಯದಲಾಪುರ ಮತ್ತು ಶಕ್ತಿನಗರ ಭಾಗದಲ್ಲಿರುವಂತಹ ಎಲ್ಲ ಸಾರ್ವಜನಿಕರಿಗೆ ಇವತ್ತು ಅಣುಕು ಪ್ರದರ್ಶನವನ್ನು ನಮ್ಮೆಲ್ಲ ಜಿಲ್ಲಾ ಆಡಳಿತದ ವತಿಯಿಂದ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಈ ಕಾರ್ಯಕ್ರಮದ ಉದ್ದೇಶಗಳು ನಾವು ನೀವೆಲ್ಲರೂ ಕೂಡ ಕಣ್ಣಾರೆ ಕಂಡಿದ್ದೀವಿ ಮತ್ತು ಅವರು ಮಾಡುವಂತಹ ಅಣುಕು ಪ್ರದರ್ಶನಗಳನ್ನು ಕೂಡ ನಾವು ಕಂಡಿದ್ದೀವಿ. ಈಗಾಗಲೇ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಸೂಚನೆ ಮೇರೆಗೆ ಏನು ನಮಗೆ ಸೆನ್ಸಿಟಿವ್ ಝೋನ್ಗಳನ್ನಂತೇಳಿ ಅವರು ಘೋಷಣೆ ಆದ ನಂತರ ಇವತ್ತು ಅಣುಕು ಪ್ರದರ್ಶನವನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ನಾವೆಲ್ಲರೂ ಕೂಡ ಜಿಲ್ಲೆಯಲ್ಲಿರುವಂಥವರು, ಈ ಭಾಗದಲ್ಲಿರುವಂಥವರು, ನಾವೆಲ್ಲರೂ ಕೂಡ ಸೈನಿಕರಾಗಿ ಕೆಲಸ ಮಾಡೋದಕ್ಕೆ ನಮ್ಮ ಜಿಲ್ಲಾಡಳಿತದ ಜೊತೆಗೆ ನಾವು ಕೈ ಜೋಡಿಸ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳ್ತೀವಿ. ವಿದ್ಯಾರ್ಥಿಗಳಿರ್ಬೋದು, ಎಲ್ಲ NSS ಇರ್ಬೋದು, ಎಲ್ಲರೂ ಕೂಡ ಇವತ್ತು ಏನಾದರೂ ಅಂತ ಸಂದರ್ಭಗಳನ್ನು ನಮಗೆ ಒದಗಿ ಬಂದರೆ ನಾವೆಲ್ಲ.
ಎಲ್ಲರೂ ಕೂಡ ಯಾರು ಕೂಡ ಭಯಪಡದ ರೀತಿಯಲ್ಲಿ ಸೈನಿಕರಾಗಿ ಅವರ ಜೊತೆಗಿದ್ದು ಕೆಲಸವನ್ನ ನಾವು ಮಾಡೋಣ ಮತ್ತು ಸಾರ್ವಜನಿಕರು ಕೂಡ ತಾವು ಯಾರು ಕೂಡ ಭಯವನ್ನು ಪಡಬಾರದು. ನಿಮ್ಮ ಜೊತೆಗೆ ಜಿಲ್ಲಾಡಳಿತ ಮತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ, ನಾವೆಲ್ಲರೂ ಕೂಡ ನಿಮ್ಮ ಜೊತೆಗಿದ್ದೀವಿ. ಆದರೆ ಮುಂಜಾಗ್ರತೆಯಾಗಿ ಇವತ್ತು ಅಣಕು ಪ್ರದರ್ಶನದ ಎಲ್ಲವನ್ನು ನಾವು ಸಂಪೂರ್ಣವಾಗಿ ಆ ಮಾಹಿತಿಗಳ ಜೊತೆಗೆ ನಮ್ಮ ನಮ್ಮ ಗ್ರಾಮಗಳಲ್ಲಿ, ನಮ್ಮ ಮನೆಗಳಲ್ಲಿ ಕೂಡ ಅದನ್ನ ಏನು ಹಂಚಿಕೆ ಮಾಡುವಂತ ಕೆಲಸವನ್ನು ತಾವು ಮಾಡಬೇಕಂತ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಈಗಾಗಲೇ ಜಿಲ್ಲಾಡಳಿತದ ವತಿಯಿಂದ ನಾವು ಸಭೆಗಳನ್ನ, ಎಲ್ಲ ಉಸ್ತುವಾರಿ ಸಚಿವರುಗಳನ್ನ ಮಾಡಿದ್ದೀವಿ ಮತ್ತು ಇವತ್ತು ಅಣಕು ಪ್ರದರ್ಶನಗಳಾಗಿದೆ. ಹಾಗಾಗಿ
ಬೇರೆ ರಾಷ್ಟ್ರದಿಂದ ಆಗಿರ್ತಕ್ಕಂಥ ದಾಳಿ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಒಂದು ಬ್ರಾಹ್ಮಣರೆಲ್ಲ ಬಂದು ಇಲ್ಲಿ ಯಾರು ತೊಂದರೆ ಒಳಗಾಗಿದ್ದಾರೆ ಅಂತ ವ್ಯಕ್ತಿಗಳನ್ನ, ಯಾರು ಗಾಯಗಳಾಗಿದ್ದಾರೆ ಅವರನ್ನ ಆಸ್ಪತ್ರೆಗೆ ಕಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ಸ್ಥಳಕ್ಕೆ ಶಾಂತಿ ನಮ್ದು ಡಾಗ್ ಸ್ಕ್ವಾಡ್ ಬರ್ತಾ ಇದೆ.
ಯಾರು ಕಾಲಿನಿಂದಾಗ್ಲಿ ಕೈನಿಂದಾಗ್ಲಿ ಮುಟ್ತಕ್ಕಂಥದ್ದಲ್ಲ. ಯಾರು
ಪಬ್ಲಿಕ್
ಸಾರ್ವಜನಿಕರು ಕೈಯಿಂದಾಗಲಿ ಕಾಲಿನಿಂದಾಗಲಿ ಮುಟ್ಟತಕ್ಕಂಥದ್ದಲ್ಲ.
ಸಾರ್ವಜನಿಕರಲ್ಲಿ ಒಂದಿಷ್ಟು ಬಾರಿ ಮಾಹಿತಿ ಕೊಡ್ತಾರೆ ನಿಮ್ಗೆ. DC ಸಾಹೇಬರು, MLA ಸಾಹೇಬರು, SP ಸಾಹೇಬರು ಒಂದಿಷ್ಟು ನಿಮ್ಗೆ ಮಾಹಿತಿ ಕೊಡ್ತಾರೆ. ಆ ಕಡೆ ಬರ್ರಿ ಎಲ್ಲರೂ. ಸಾಬಯ್ಯ, ಸಾಬಯ್ಯ, ಎಲ್ಲರೂ ಬನ್ನಿ. ಅಲ್ಲಿ ಕಾರ್ ಇರ್ತಕ್ಕಂಥ ಪ್ರತಿಯೊಬ್ಬರು ಈ ಕಡೆ ಬರಬೇಕು. ಎಲ್ಲ ಈ ಕಡೆ ಬನ್ನಿ. ಬನ್ನಿ ಸಾಹೇಬ್, ಬನ್ನಿ. ಇಲ್ಲಿ ಬನ್ನಿ. ಶಾಂತಿ ಬನ್ನಿ. ಸುಮಾರು ಸಿದ್ಧತೆ ಮಾಡ್ಕೊಳ್ಳೋದ್ರ ಮುಖಾಂತರ ಪ್ರದರ್ಶನ ಮಾಡೋದಕ್ಕೆ ಯಾರು ನೀವು? ದೂರ ದೂರ ಬರ್ರಿ ಈ ಕಡೆ.
ನಮ್ಮ ರೆಸ್ಕ್ಯೂ ಟೀಮ್ಗಳಿಗೆಲ್ಲ ತಾವು ಸಹಕಾರ ಕೊಡಬೇಕಾಗಿ ತಮ್ಮಲ್ಲಿ ಕೇಳಿ.
ಇನ್ಸರ್ಕೋಬೇಕು, ಇನ್ಸರ್ಕೊಳ್ಳಿ, ಫೋಟೋ ಇನ್ಸರ್ಕೊಳ್ಳಿ. ಇನ್ಸ್ಟ್ರಕ್ಷನ್ ಕೊಡ್ತಾ ಹೋಗ್ತೀನಿ. ಪ್ರತಿಯೊಬ್ಬ ಡಿಪಾರ್ಟ್ಮೆಂಟ್ನವರು ನಾನು ಹೇಳ್ತಕ್ಕಂಥ ಸ್ಮೋಕ್ ಮಾಡ್ತಕ್ಕಂಥವ್ರು, ಫೈರ್ ಮಾಡ್ತಕ್ಕಂಥವ್ರು ಕರೆಕ್ಟಾಗಿ ನಾನು ಹೇಳ್ತಕ್ಕಂಥ ಇರ್ತಕ್ಕಂಥ ಒಂದು ಪ್ರದೇಶ ಅಂತ ನಾವು ಕಲ್ಪನೆ ಮಾಡ್ಕೊಳ್ಳೋಣ. ಈ ಪ್ರದೇಶದಲ್ಲಿ ಮನೆ ಕೆಲಸನ ಮಾಡ್ತಿದ್ದಾರೆ, ಕೆಲವರು ಗುಡಿಸಲಲ್ಲಿ ವಾಸ ಮಾಡ್ತಾ ಇದ್ದಾರೆ. ಈ ತರದ ಒಂದು ಸಿಚುವೇಶನ್ ಸ್ಮೋಕ್ ಆಗ್ತದೆ. ಅದೆಲ್ಲ ಆದ್ಮೇಲೆ ಒಬ್ಬ ಇಲ್ಲಿ ನಮ್ಮಲ್ಲಿ ರಾಯಚೂರಿನ ಶಕ್ತಿನಗರದಲ್ಲಿ ಈ ತರದ.